ಓಂ ಶಕ್ತಿ ವಿಶಿಷ್ಟ ಪರಬ್ರಹ್ಮನೇ ನಮಃ. ಆದಿಶಕ್ತಿ ಜಗನ್ಮಾತೆಯನ್ನು ಹೃನ್ಮಂದಿರದಲ್ಲಿ ಧ್ಯಾನಿಸಿಕೊಂಡು ಭಗವತಿ ಜಗನ್ಮಾತೆಯ ಪರಮ ಪವಿತ್ರ ಪಾದಗಳಿಗೆ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ಜಗನ್ಮಾತೆ ಸರ್ವರಿಗೂ ಶುಭವನ್ನುಂಟು ಮಾಡಲಿ, ಜಗನ್ಮಾತೆಯ ಆಶೀರ್ವಾದ ಸರ್ವರಿಗೂ ಸಮಬಾಳಾಗಿ ಸಿಗಲಿ ಎನ್ನುವಂತಹ ಸದುದ್ದೇಶವನ್ನು ಇಟ್ಟುಕೊಂಡು ಎಲ್ಲರ ಮನೋಕಾಮನೆಗಳು ಪೂರ್ತಿಯಾಗುವ ಉದ್ದೇಶದಿಂದ ದೇವಿಯ ಸಾಕ್ಷಾತ್ಕಾರವನ್ನು ಸರ್ವರಿಗೂ ಕೂಡ ಮಾಡಿಕೊಡುವಂತಹ ಮಹದುದ್ದೇಶವನ್ನು ಇಟ್ಟುಕೊಂಡು ಚಿದಾನಂದ ಅವಧೂತರು ದೇವಿ ಪುರಾಣ ಎನ್ನುವಂತಹ ಪುಣ್ಯ ಗ್ರಂಥವನ್ನು ರಚಿಸಿ ದೇವಿಯ ಸಾಕ್ಷಾತ್ಕಾರಕ್ಕೆ ಸರಳ ಮಾರ್ಗವನ್ನು ನಮ್ಮೆಲ್ಲರಿಗೂ ಕೂಡ ಮಾಡಿಕೊಟ್ಟಿದ್ದಾರೆ. ಅಂತಹ ಪರಮ ಪವಿತ್ರವಾಗಿರುವಂತಹ ಪುರಾಣ ಗ್ರಂಥವನ್ನು ನಾವೆಲ್ಲರೂ ಕೂಡ ಭಕ್ತಿ ಶ್ರದ್ಧೆಯಿಂದ ಕೇಳಿದರೆ, ಭಕ್ತಿ ಶ್ರದ್ಧೆಯಿಂದ ಪಠಿಸಿದರೆ ನಮ್ಮೆಲ್ಲ ಪಾಪಗಳು ನಿವಾರಣೆಯಾಗಿ ದೇವಿಯ ಕೃಪೆಗೆ ಪಾತ್ರರಾಗುವುದರಲ್ಲಿ ಎಳ್ಳಷ್ಟು ಸಂಶಯವಿಲ್ಲ. ಆದ ಕಾರಣ ನಾವು ಈ ಮಹಾಗ್ರಂಥವನ್ನು ಭಕ್ತಿ ಶ್ರದ್ಧೆಯಿಂದ ಕೇಳೋಣ. ಅತ್ಯಂತ ಪವಿತ್ರನಾದಂತಹ ಪರಮಾತ್ಮನು ಒಳಗೆ ಹೊರಗೆ ಸರ್ವಸ್ವವನ್ನು ಬೆಳಗುವ ಪ್ರಕಾಶ ರೂಪನು, ಸರ್ವಸ್ವವನ್ನು ನಿರ್ವಿಕಾರದಿಂದ ಬೆರೆಯುವಂತಹ ಶುದ್ಧ ಚಿದ್ರೂಪನು, ಚಿದಾಕಾಶನು, ಸರ್ವಕ್ಕೂ ಒಡೆಯನು ಎಂದೆನಿಸಿದ ಶರಣಾಗತರನ್ನು ರಕ್ಷಿಸುವಂತಹ ಎಲ್ಲರಿಗೂ ಬೇಕಾದ ಭಕ್ತಿ, ಜ್ಞಾನ, ವೈರಾಗ್ಯಾದಿಗಳನ್ನು ಕೊಡುವಂತಹ ಸದ್ಗುರುನಾಥನು ನಮಗೆ ಸದಾ ಮಂಗಲವನ್ನು ಉಂಟು ಮಾಡಲಿ ಎನ್ನುವಂತಹ ಸದುದ್ದೇಶವನ್ನು ಈ ಗ್ರಂಥಕರ್ತರಾಗಿರುವಂತಹ ಚಿದಾನಂದ ಅವಧೂತರು ಇಟ್ಕೊಂಡವರಾಗಿರುತ್ತಾರೆ. ಮೊದಲಿಗೆ ಕವಿಗಳು ತಮ್ಮ ಗುರುಪರಂಪರೆಯನ್ನು ನೆನೆಯುತ್ತಾರೆ. ಶಿವನ ಸ್ವರೂಪದಲ್ಲಿ ಲೀನ ಹೊಂದಿದ ಯೋಗಿಗಳಲ್ಲಿ ರಾಜಯೋಗ ನಿಪುಣರಾದಂತಹ ಶಿವಾನಂದ ಯತಿಗಳು ಶ್ರೇಷ್ಠರಾದವರು. ಅವರ ಪರಮ ಕೃಪೆಗೆ ಪಾತ್ರರಾದವರ್ಯಾರೆಂದರೆ ತುಂಗಭದ್ರಾ ತೀರದಲ್ಲಿ ಶೋಭಿಸುವ ಯೋಗಿ ಶ್ರೇಷ್ಠನಾಗಿರುವ ಸದಾ ಅಯೋಧ್ಯ ಪಟ್ಟಣದಲ್ಲಿ ಯೋಗಿಗಳಿಗೆ ಯೋಗಾಭ್ಯಾಸವನ್ನು ಮಾಡಿಸುತ್ತಿರುವ ರಾಜಯೋಗದ ಅರಿವಿನಿಂದ ಒಳಗನ ಮಧ್ಯದ ಹಾಗೂ ಹೊರಗಿನ ಮೂರು ಲಕ್ಷದಿಂದ ಶಿವಸ್ವರೂಪವನ್ನು ಅರಿತಂತಹ ಚಿದಾನಂದ ಯತಿಗಳು. ಅವರ ಪ್ರೀತಿಯ ಶಿಷ್ಯರಾದಂತಹ ಸರ್ವಸಂಗ ಪರಿತ್ಯಾಗಿಗಳಾಗಿರುವಂಥವರು, ಭಕ್ತರ ಪಾಪವನ್ನು ಕಳೆದು ಸರ್ವರಿಗೂ ಹಿತವನ್ನೇ ಮಾಡುವಂಥವರು.
ಆದಂತಹ ಚಿದಾನಂದ ಅವಧೂತರು ಗುರುಗಳ ಆಜ್ಞಾ ಪ್ರಕಾರವಾಗಿ ಸಕಲ ಮುಮುಕ್ಷುಗಳಿಗೆ ಚತುರ್ವಿಧ ಪುರುಷಾರ್ಥಗಳಾಗಿರುವಂತಹ ಧರ್ಮ, ಅರ್ಥ, ಕಾಮ ಹಾಗೂ ಮೋಕ್ಷಗಳ ಪ್ರಾಪ್ತಿಯ ಸಲುವಾಗಿ ಸರಳ ಕನ್ನಡದಲ್ಲಿ ಈ ದೇವಿ ಪುರಾಣವನ್ನು ರಚಿಸಿರುವುದಾಗಿ ಹೇಳಿಕೊಂಡಿದ್ದಾರೆ. ಆದ್ದರಿಂದ ಈ ಪುರಾಣವು ಸರ್ವಸೇವ್ಯವಾಗಿರುವುದೆಂಬುದರಲ್ಲಿ ಎಳ್ಳಷ್ಟು ಸಂಶಯವಿಲ್ಲ. ಸದ್ಭಕ್ತಿಯಿಂದ ದೇವಿಯನ್ನು ಆರಾಧಿಸುವವರ ಪಾಲಿಗೆ ಇದು ಕಾಮಧೇನು ಕಲ್ಪವೃಕ್ಷದಂತೆಯೇ ಫಲ ನೀಡಬಲ್ಲದ್ದಾಗಿದೆ. ಶುದ್ಧ ಜ್ಞಾನಮೆನಿಸುವ ಸಿದ್ಧಪರ್ವತದಲ್ಲಿ ಸದಾ ವಾಸವಾಗಿರುವ ಹಾಗೂ ದೇವತೆಗಳಿಂದ ಹೊಗಳಿಸಿಕೊಳ್ಳುತ್ತಿರುವ ಚಿದಾನಂದ ಸ್ವರೂಪಿ ಆ ದೇವಿಯನ್ನು ಪ್ರತ್ಯಕ್ಷ ಕಂಡು ಆಕೆಯ ಕೃಪಾಪಾತ್ರರಾಗಿ ಬರೆಯಲ್ಪಟ್ಟಿರುವಂತಹ ಈ ಪುರಾಣವು ಜಗತ್ತಿನ ಬುದ್ಧಿವಂತರಿಗೆಲ್ಲ ಓದಿ ಕೇಳಿ ಮನದ ಬಯಕೆಯನ್ನು ಈಡೇರಿಸಿಕೊಳ್ಳಲು ಪರಮಾನುಕೂಲವಾಗಿದೆ. ಸಚ್ಚಿದಾನಂದ ಸ್ವರೂಪಳು ಜಗದಂಬೆಯೂ ಆದಂತಹ ಶ್ರೀದೇವಿಯ ಮಹಿಮಾರೂಪ ಚರಿತ್ರೆಯೇ ಈ ಗ್ರಂಥದ ಮೂಲ ವಿಷಯವಾಗಿದೆ. ಜ್ಞಾನ ಮಾರ್ಗವನ್ನು ತಿಳಿಯಬೇಕೆಂದು ಅಪೇಕ್ಷೆ ಪಟ್ಟಿದ್ದಾದರೆ ನಾನೇ ರಚಿಸಿರುವಂತಹ ಜ್ಞಾನ ಸಿಂಧು ಎಂಬ ಗ್ರಂಥವನ್ನೋದಿ ಯಥಾರ್ಥ ವಸ್ತು ಸ್ವರೂಪವನ್ನು ತಿಳಿದುಕೊಳ್ಳಿರಿ. ಇನ್ನು ಇಚ್ಛಾಪೂರ್ತಿಯಾಗಬೇಕೆಂದು ನೀವು ಬಯಸುವುದಾದರೆ ಈ ದೇವಿಯ ಚರಿತ್ರೆಯನ್ನು ಆರಾಧಿಸಿರಿ. ಅಂದರೆ ಯಾವ ಅನೂನ್ಯತೆಯೂ ಇಲ್ಲದೆ ದೇವಿಯು ಅದನ್ನು ಈಡೇರಿಸಿಕೊಡುವವಳು. ಈ ಮಾತು ಸತ್ಯ ಸತ್ಯ ಎಂದು ಗ್ರಂಥಕರ್ತರು ಸಾರಿ ಸಾರಿ ಹೇಳುತ್ತಿದ್ದಾರೆ. ಅಪೇಕ್ಷೆ ಪಟ್ಟರೆ ಮೋಕ್ಷವು, ಇಚ್ಛಿತ ಕಾರ್ಯಗಳು ಈ ಪುರಾಣ ಪಠಣದಿಂದ ದೊರೆಯುವವು. ಮನಸ್ಸಿನಲ್ಲಿಯೇ ಈ ದೇವಿಯ ಮಹಿಮೆಯನ್ನು ಸ್ಮರಣೆ ಮಾಡಿಕೊಂಡರೆ ಹಾವು, ಚೇಳು, ಭೂತ, ರಾಕ್ಷಸ, ತೋಳ, ಹುಲಿ ಮುಂತಾದವುಗಳಿಂದ ಉಂಟಾಗುವಂತಹ ಬಾಧೆಯನ್ನು ಕೂಡ ಆ ದೇವಿ ನಿವಾರಣೆ ಮಾಡುತ್ತಾಳೆ. ದುಃಖ ನಿವೃತ್ತಿ ಹಾಗೂ ಪರಮಾನಂದ ಪ್ರಾಪ್ತಿಯೇ ಗ್ರಂಥದ ಪರಮ ಪ್ರಯೋಜನವಾಗಿದೆ. ನಡೆಯುವಾಗಲಿ, ಮಾತಾಡುವಾಗಲಿ, ಕೊಡುಕೊಳ್ಳುವ ವ್ಯವಹಾರ ಮಾಡುವಾಗಲೇ ಆಗಲಿ ಈ ದೇವಿಯ ಚರಿತ್ರೆಯನ್ನು ಸ್ಮರಣೆ ಮಾಡುತ್ತಿದ್ದರೆ ಅಂತಹ ಭಕ್ತನನ್ನು ದೇವಿಯು ಎಂದೂ ಕೈಬಿಡಲಾರಳು. ಇಷ್ಟೇ ಅಲ್ಲ, ದಯಾಸಾಗರಳೆನಿಸಿರುವಂತಹ ಅವಳು ಅಂತಹ ಭಕ್ತರಿಗೆ ಬೇಡಿದ ಪದವಿಗಳನ್ನು ಇಟ್ಟು ತಕ್ಷಣವೇ ಉದಾರಿಯಾಗಿರುವಂತಹ ದೇವಿ ತಕ್ಷಣವೇ ಅವರನ್ನು ಪರಮ ಪವಿತ್ರನನ್ನಾಗಿ ಮಾಡಿಸುವ ಅತ್ಯಂತ ವಿಶೇಷ ಶಕ್ತಿಯನ್ನು ಹೊಂದಿದ್ದಾಳೆ.
ಈ ಗ್ರಂಥವು ಸಕಲ ಚಿಂತೆಗಳನ್ನು ಕಳೆಯುವ ಚಿಂತಾಮಣಿಯಾಗಿದೆ. ಬಯಸಿದ ವಸ್ತುಗಳನ್ನು ನೀಡುವ ಕಾಮಧೇನುವಾಗಿದೆ. ಕಲ್ಪಿತ ವಸ್ತುಗಳನ್ನೆಲ್ಲ ನಿರ್ಮಿಸಿಕೊಡುವಂತಹ ಕಲ್ಪವೃಕ್ಷವಾಗಿದೆ. ದೇವಿಯ ದಯೆಯಿಂದ ಸುಖ, ಸಂಪತ್ತು, ಭೋಗಭಾಗ್ಯಗಳು ಸದಾ ವೃದ್ಧಿಯಾಗುತ್ತಿರುವುದರಿಂದ ಈ ಗ್ರಂಥದ ಮಹಿಮೆಯನ್ನು ವರ್ಣಿಸಲಿಕ್ಕೆ ಅಸಾಧ್ಯವಾಗಿರುವಂಥದ್ದಾಗಿದೆ. ಎಷ್ಟೋ ಸಾಧನೆಗಳಿಂದ ಸಾಧ್ಯವಾಗದ ಇಚ್ಛಿತ ಫಲಗಳು ಈ ದೇವಿ ಚರಿತ್ರೆಯ ನೆನಪು ಮಾತ್ರದಿಂದಲೇ ಸಾಧ್ಯವಾಗಿ ಹೋಗುತ್ತವೆ. ವಾದಿಗಳು ಸೋತು ಮುಖ ತೋರದೆ ಹೊರಟು ಹೋಗುವರು. ಶತ್ರುಗಳು ಈ ಚರಿತ್ರೆಯ ಸ್ಮರಣ ಮಾತ್ರದಿಂದಲೇ ನಾಶ ಹೊಂದುವರು. ಭಕ್ತಿಯಿಂದ ಈ ಚರಿತ್ರೆಯನ್ನು ಓದುವವನ ಹಾಗೂ ಆತನ ಬಂಧು ಬಾಂಧವರ ಸಂಪತ್ತನ್ನು ಕೂಡ ಈ ದೇವಿ ರಕ್ಷಿಸಲು ಸದಾ ಸಿದ್ಧಳಾಗಿರುತ್ತಾಳೆ. ದೆವ್ವದ ಮನೆಯಲ್ಲಿ ಈ ದೇವಿ ಚರಿತ್ರೆಯನ್ನಿಟ್ಟಿದ್ದಾದರೆ ಆ ದೆವ್ವವು ಆ ಮನೆಯನ್ನು ಬಿಟ್ಟು ಓಡಿ ಹೋಗುತ್ತದೆ. ದೇವಿ ಚರಿತ್ರೆಯನ್ನು ಓದುವುದನ್ನು ಕೇಳಿದರೆ ಹೊರಗಿನ ಮನೆಗಳಲ್ಲಿರುವಂತಹ ಬ್ರಹ್ಮ ಪಿಶಾಚಗಳು ಕೂಡ ಕಾಲ್ಕೀಳುತ್ತವೆ. ಈ ಜಗನ್ಮಾತೆಯ ಚರಿತ್ರೆಯನ್ನು ಓದುವವರನ್ನು ರಾಜಪರಿವಾರದವರು ಸಹ ಪ್ರೀತಿ ಮಾಡುತ್ತಾರೆ. ಆತನಿಗೆ ಯಮಯಾತನೆಯ ಭಯವೂ ಕೂಡ ಇರುವುದಿಲ್ಲ. ಎಲ್ಲವೂ ದೇವಿಯ ಅಂತಃಕರಣೆಯಿಂದಾಗಿ ಆತನಿಗೆ ವಶವಾಗುವುದು. ಯಾರಿಗಾದರೂ ದೆವ್ವ ಬಡಿದುಕೊಂಡಿದ್ದರೆ ಈ ಗ್ರಂಥವನ್ನು ಸಂಪೂರ್ಣವಾಗಿ ಪಠಿಸಿ ದೇವಿಯ ಹೆಸರಿನಿಂದ ಹತ್ತು ದಿನಗಳವರೆಗೆ ಆತನ ಮೈಗೆ ಭಸ್ಮ ಲೇಪಿಸಿದರೆ ದೆವ್ವ ಅವನನ್ನು ಬಿಟ್ಟು ಹೊರಟು ಹೋಗುತ್ತದೆ. ಬ್ರಹ್ಮ ಪಿಶಾಚಿ ಹಿಡಿದಿದ್ದರೂ ಸಹಿತ ಹಿಡಿದವನೇ ಕ್ರಮಬದ್ಧವಾಗಿ ಈ ಗ್ರಂಥವನ್ನು ಪಾರಾಯಣ ಮಾಡಿದರೆ ಅದೆಂಥ ಅಸಾಧ್ಯ ಬ್ರಹ್ಮ ಪಿಶಾಚಿಯಾಗಿದ್ದರೂ ಸಹಿತ ಆತನನ್ನು ಬಿಟ್ಟು ಹೊರಟು ಹೋಗುತ್ತದೆ. ಇದು ಸತ್ಯಸಿದ್ಧವಾದಂತಹ ಮಾತು ಎಂದು ಪುನಃ ಪುರಾಣ ರಚಿಸಿದಂತಹ ಚಿದಾನಂದ ಅವಧೂತರು ಸಾರಿ ಸಾರಿ ಹೇಳುತ್ತಿದ್ದಾರೆ. ಅಂದ ಮೇಲೆ ಇದಕ್ಕಿಂತ ಹೆಚ್ಚಿನ ಅಭಯ ನಮಗಿನ್ನೇನು ಬೇಕು? ದೇವಿಯ ಹೆಸರಿನ ಭಸ್ಮದಲ್ಲಿ ಅಗಾಧವಾದ ಮಹಿಮೆ ಇದೆ, ಅಗೋಚರವಾದ ಶಕ್ತಿ ಇದೆ. ಇದನ್ನು ಪ್ರಯೋಗಿಸಿಯೂ ನೋಡಬಹುದು. ರಾಜರು, ಶತ್ರುಗಳು, ಜನರು ತನ್ನ ಸ್ವಾಧೀನವಾಗಬೇಕು ಎಂದು ಬಯಸಿದ್ದಾದರೆ ಈ ಗ್ರಂಥದ ಪಾರಾಯಣವನ್ನು ಪ್ರಾರಂಭಿಸಿ ನಡುವೆ ಒಂದು ದಿನ ತಪ್ಪಲಾರದೆ ಸಂಪೂರ್ಣ ಗ್ರಂಥವನ್ನು ಮೂವತ್ತು ದಿನಗಳ ಕಾಲ ಯಾವುದೇ ತೊಂದರೆ ಇಲ್ಲದೆ ತನ್ನ ಮನಸ್ಸನ್ನು ಚಂಚಲಗೊಳಿಸಿಕೊಳ್ಳದೆ ಯೋಗ್ಯ ದಿಕ್ಕುಗಳನ್ನು ನೋಡಿಕೊಂಡು ಓದಿದ್ದಾದರೆ ಅವನಿಗೆ ನೆನೆದ ಮಾತ್ರದಿಂದ ಮೇಲಾದ ವಶೀಕರಣವು ಮೂವತ್ತು ದಿನಗಳಲ್ಲಿ ಸಿದ್ಧಿಯಾಗುವುದು, ವಶೀಕರಣ ಸ್ವಾಧೀನವಾಗುವುದು.
ಸಂಕಲ್ಪ ಮಾಡಿ ಪ್ರತಿ ದಿವಸ ಇಡೀ ದೇವಿ ಪುರಾಣವನ್ನು ಎಂದೂ ತಪ್ಪದೆ ಒಂದು ವರ್ಷಗಳ ಕಾಲ ಓದಿದ್ದಾದರೆ ಅಂದೇ ಆ ದೇವಿಯು ಪ್ರತ್ಯಕ್ಷವಾಗಿ ದರ್ಶನವಾಗುವುದು. ನಾಲ್ಕು ತಿಂಗಳು ಓದಿದರೆ ಬೇಗನೆ ತೆಗೆದುಕೋ ಎಂದು ಫಲವನ್ನು ಕೊಡುವವಳು. ಜಗತ್ತಿನ ಜನರೆಲ್ಲ ಇದು ಸತ್ಯವೆಂದು ನಂಬತಕ್ಕದ್ದು. ಯಾಕೆಂದರೆ ನಂಬುಗೆಯೇ ಎಲ್ಲದಕ್ಕೂ ಮೂಲ ಕಾರಣ. ನಲವತ್ತೆಂಟು ಅಥವಾ ತೊಂಬತ್ತಾರು ದಿನಗಳವರೆಗೆ ಈ ಪುರಾಣವನ್ನು ತಪ್ಪದೆ ಪಠಿಸಿದರೆ ಬಲಿಷ್ಠವಾದಂತಹ ಫಲವು ಪ್ರಾಪ್ತವಾಗುವುದು. ಆರು ಮಂಡಲಗಳವರೆಗೆ ಪುರಾಣ ಪಠಣವನ್ನು ಮಾಡಿದರೆ ದೇವರಂತೆ ಪೂಜ್ಯನೆನಿಸುತ್ತಾನೆ. ಬೇಸರವಿಲ್ಲದೆ ಸತತವಾಗಿ ಮೂರು ವರ್ಷ ಓದಿದ್ದಾದರೆ ಸ್ವತಃ ಜಗದಂಬೆಯೇ ತಾನಾಗಿ ಪರಿಣಮಿಸುತ್ತಾನೆ. ಪೂಜೆಗೆ ಕೂಡಿರತಕ್ಕಂಥ ಆಸನ, ಕೂಡಿರುವ ರೀತಿ, ದಿಕ್ಕು ಇವುಗಳನ್ನೆಲ್ಲ ತಿಳಿದುಕೊಂಡೇ ಸ್ವ ಇಚ್ಛೆಯಿಂದ ಪಾರಾಯಣವನ್ನು ಮಾಡುವುದಕ್ಕೆ ಕುಳಿತುಕೊಳ್ಳಬೇಕು. ಸುವಾಸನೆಯುಳ್ಳ ಪುಷ್ಪ, ಒಳ್ಳೆಯ ಧೂಪ, ದೀಪಾದಿಗಳಿಂದ ಷೋಡಶೋಪಚಾರ ಪೂಜೆಯನ್ನು ದೇವಿಗೆ ಭಕ್ತಿಪೂರ್ವಕವಾಗಿ ಸಮರ್ಪಿಸತಕ್ಕದ್ದು. ಶಾಂತಿ ಪೂಜಾದಿಗಳಿಗೆ ಬಿಳಿಯ ಕಂಬಳಿಯನ್ನು, ವಶೀಕರಣಕ್ಕೆ ಕೆಂಪು ಕಂಬಳಿಯನ್ನು, ಭೂತ ಉಚ್ಚಾಟನೆಗೆ ವೈರಿನಾಶಕ್ಕೆ ಕರಿ ಕಂಬಳಿಯನ್ನು, ಸಮ್ಯಕ್ ಜ್ಞಾನಕ್ಕೆ ಚಗರಿಯ ಚರ್ಮವನ್ನು, ಜೀವನ್ಮುಕ್ತಿಗೆ ಹುಲಿಯ ಚರ್ಮವನ್ನು ಸಮನಾಗಿ ಮೃದುವಾಗಿ ಹಾಸಿಕೊಂಡಿರಬೇಕು. ಪದ್ಮಾಸನ, ಸಿದ್ಧಾಸನ ಅಥವಾ ಸುಖಾಸನಗಳಲ್ಲಿ ಯಾವುದಾದರೊಂದು ಆಸನ ಹಾಕಿಕೊಂಡು ಕುಳಿತುಕೊಳ್ಳಲು ಅಡ್ಡಿಯಿಲ್ಲ. ಕಾಮ್ಯಸಿದ್ಧಿಯ ಸಾಧಕನು ಈ ಚರಿತ್ರೆಯನ್ನು ಷೋಡಶೋಪಚಾರ ಪೂಜೆ ಮಾಡಿಯೇ ಓದಬೇಕು. ಪೂಜಿಸದೆ ಯಾವ ಕಾಲಕ್ಕೂ ಓದಬಾರದು. ಪ್ರತಿಯೊಂದು ಅಧ್ಯಾಯ ಅಧ್ಯಾಯಗಳಿಗೆ ಭಕ್ತಿಯಿಂದ ಪೂಜಿಸುತ್ತಾ ಓದಿದರೆ ಆತನು ರಾಜನಂತೆ ಶ್ರೀಮಂತನಾಗುವವನು ಅಥವಾ ಶ್ರೇಷ್ಠನಾದ ತಪಸ್ವಿಯಾಗುವನು. ಪರಮೇಶ್ವರಿಯ ಕೃಪೆಯಿಂದ ಹಾಗಾಗುವುದರಲ್ಲಿ ಯಾವ ಸಂದೇಹವೂ ಇಲ್ಲ. ಪೂಜೆ ಎಂಬುದಕ್ಕೆ ಸಮರ್ಪಿಸುವುದು ಎಂದು ಅರ್ಥವಾಗುತ್ತದೆ. ಅಂದ ಮೇಲೆ ನಾನು ನನ್ನದು ಎಂಬುದನ್ನೆಲ್ಲ ದೇವಿಯ ಪಾದಾರವಿಂದಗಳಿಗೆ ಅರ್ಪಿಸಿ ದೇವಿಯೇ ನಾನೆಂದು ಅಭೇದ ಚಿಂತನೆಯನ್ನು ಮಾಡುವುದೇ ನಿಜವಾದ ಪೂಜೆ ಎನಿಸುವುದು. ಎಲ್ಲವೂ ಆ ಚಿತ್ ಶಕ್ತಿಯೇ ಆಗಿರುವಾಗ ನಾನು, ನೀನು, ಅವನು ಎಂದು ಪರಿಗಣಿಸುವುದು ಎಲ್ಲಿಯ ಎಲ್ಲಿಂದ ಬಂತು? ಈ ವಿಶ್ವದ ಒಳಗೆ ಹೊರಗೆ ಪ್ರತಿ ವಸ್ತುವಿನಲ್ಲಿಯೂ ಕೂಡ ದೇವಿಯ ವಾಸ್ತವ್ಯವಿದೆ. ಅವಳು ನಿರಾಕಾರ ಪರಬ್ರಹ್ಮ ಸ್ವರೂಪಿಯಾಗಿದ್ದಾಳೆ, ರಾಜರಾಜೇಶ್ವರಿಯಾಗಿದ್ದಾಳೆ.
ಈ ಗ್ರಂಥವನ್ನು ನಿತ್ಯವೂ ಓದುವುದಾಗದಿದ್ದರೆ ಇಂತಹ ಪ್ರಸಂಗದಲ್ಲಿ ಈ ಪುರಾಣವನ್ನು ತೃತೀಯ, ಅಷ್ಟಮಿ, ನವಮಿ ಹಾಗೂ ಚತುರ್ದಶಿ, ಪೂರ್ಣಿಮಾ, ಅಮಾವಾಸ್ಯೆ ಈ ತಿಥಿಗಳಲ್ಲಿ ಆದರೂ ಓದಬೇಕು ಅಥವಾ ಮಂಗಳವಾರ, ಶುಕ್ರವಾರಗಳಲ್ಲಿ ಓದಬೇಕು. ನವರಾತ್ರಿಯಲ್ಲಿ ಪ್ರತಿದಿನ ಓದಬೇಕು. ಹೀಗೆ ಓದಿದ್ದಾದರೆ ಮಹಾಪುಣ್ಯವು ಲಭ್ಯವಾಗುವುದು, ಅದಕ್ಕೆ ತಕ್ಕ ಫಲವೂ ಕೂಡ ಸತ್ಯವಾಗಿ ದೊರೆಯುವುದು. ಯಾವುದೇ ಶಕ್ತಿ ಮಂತ್ರವನ್ನಾಗಲಿ ಶಕ್ತಿ ಚರಿತ್ರೆಯನ್ನಾಗಲಿ ಓದುವ ಮುನ್ನ ಗುರುವಿನ ಮುಖದಿಂದ ನ್ಯಾಸಗಳನ್ನು ತಿಳಿದುಕೊಂಡು ಆ ಪದ್ಧತಿಗಳಿಗೆ ಅನುಸಾರವಾಗಿಯೇ ಪಠಿಸಬೇಕು. ಹಾಗೆ ಪಠಿಸಿದ್ದಾದರೆ ದೇವಿಯು ಬೇಡಿದ ಬಯಕೆಗಳನ್ನು ನೀಡುವಳು. ಯಾವ ಕಾರ್ಯ ಸಾಧನವಾದರೂ ಕೂಡ ದೃಢ ಭಕ್ತಿ ಮಾತ್ರ ಬೇಕೇ ಬೇಕು. ಅಂದರೆ ಶೀಘ್ರದಲ್ಲಿ ಫಲಪ್ರಾಪ್ತಿಯಾಗುವುದು. ಒಂದು ಅಥವಾ ಎರಡು ಅಧ್ಯಾಯಗಳನ್ನು ಓದಿದರೆ ಪುಣ್ಯ ಫಲಪ್ರಾಪ್ತಿಯಾಗುವುದು. ನಾಲ್ಕು ಅಧ್ಯಾಯ ಓದಿದರೆ ದೇವಿಯ ದಯೆಯು ವಿಶೇಷವಾಗಿ ಆಗುವುದು. ಮೇಲೆ ಹೇಳಿದ ಪ್ರಕಾರ ಪ್ರತಿನಿತ್ಯ ಓದಿಕೊಂಡಿದ್ದರೆ ಸಂದೇಹವಿಲ್ಲದೆ ಗುರು ಚಿದಾನಂದರ ಪೂರ್ಣ ದಯೆಯು ಪ್ರಾಪ್ತವಾಗುವುದು. ಇತಿ ಶ್ರೀಮತ್ ಪರಮಹಂಸ ಪರಿವ್ರಾಜಕಾಚಾರ್ಯ ಶ್ರೀ ಚಿದಾನಂದ ಚರಣ ಪದ್ಮದ್ವಿರೇಫ ಶ್ರೀ ಚಿದಾನಂದಾವಧೂತ ವಿರಚಿತ ಪಾರ್ವತಿ ಮಹಾತ್ಮೆಯೋಳ್ ಪೀಠಿಕಾ ಸಂಧಿ ಸಂಪೂರ್ಣಂ.